ಇದು ಜನರಿಗೆ,
ದೇವರಾಜ ದೇವರಾಜ ಬರ್ತಾನೆ.
ನಿಮಗೆ ಏನು ಈ ಒಂದು ಪಾದಯಾತ್ರೆಯನ್ನ bjp ಹಮ್ಮಿಕೊಂಡಿದ್ದಾರೆ. ನಾವು ಕಾಂಗ್ರೆಸ್ನ ಪಕ್ಷ ರಾಮನಗರದಲ್ಲಿ ಇವತ್ತು ಜನ ಆಂದೋಲನ ಸಭೆಯನ್ನ ಏನು ನಡೆಸ್ತಾ ಇದ್ದೇವೆ.
ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗಿ.
bjp ಮತ್ತು ಜನತಾದಳದವರ ಮುಖಂಡರು ಅವರು ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ, ಭ್ರಷ್ಟಾಚಾರವೇ ನಿಮ್ಮ ತಾಯಿ ತಂದೆ, ಭ್ರಷ್ಟಾಚಾರವೇ ನಿಮ್ಮ ಬಂಧು ಬಳಗ, ಭ್ರಷ್ಟಾಚಾರ ಮಾಡುವ ನಿಮ್ಮನ್ನ ಮೆಚ್ಚನ ಪರಮಾತ್ಮನು ಅಂತೇಳಿ ನಾವು ಕೆಲವು ಪದ್ಯಗಳನ್ನ ನಾವು ಕೇಳಿದ್ದೇವೆ. ಹಾಗೆ ಇವತ್ತು ನೀವು ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ತಾವು ಪಾದಯಾತ್ರೆ ಮಾಡಿ ನಾನು ಹೇಳಿದ್ದೇನೆ, ನಮಗೆಲ್ಲ ಒಂದು ಸಂಘಟನೆ ಮಾಡಲಿಕ್ಕೆ ನಿಮ್ಮ ಹತ್ರ ಕೆಲವು ವಿಚಾರಗಳನ್ನು ತಿಳಿಸಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸುತ್ತೇನೆ. ಇವತ್ತು ಕೆಲವು ಅನೇಕ ವಿಚಾರಗಳನ್ನ ನಮ್ಮ ಎಂ ಬಿ ಪಾಟೀಲ್ ಅವರು, ನಮ್ಮ ರಾಮಲಿಂಗಾರೆಡ್ಡಿ ಅವರು, ಕೆ ಎಚ್ ಮುನಿಯಪ್ಪನವರು, ಜಮೀರ್ ಅವರು ಬಹಳ ವಿಚಾರಗಳನ್ನ, ಪ್ರಶ್ನೆಗಳನ್ನ, ಸವಾಲುಗಳನ್ನ ಕೂಡ ಹಾಕಿದ್ರು. ನಾನಿಲ್ಲಿ ಬರ್ಬೇಕಾದ್ರೆ ನಾನು ಹೆಚ್ಚಿಗೆ ಏನ್ ಹೇಳ್ಬೇಕಂತ ಅವಶ್ಯಕತೆ ಇಲ್ಲ. ನನಗೆ ಕುಮಾರಸ್ವಾಮಿ ಅವರಿಗೆ ಒಂದು ಕೆಲವು ಪ್ರಶ್ನೆಗಳನ್ನು ಹಾಕ್ತೇನೆ, ನಾನು ನಾನೇ ಬೇಕು ಅಂತ ಹಾಕ್ತೇನೆ. ಯಾಕೆಂದ್ರೆ ಅವ್ರು ನನಗೆ ಹೇಳಿದ್ರು, ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಮಿಲಿಟರಿ ಅವರು ಬಂದು ಕರ್ಕೊಂಡು ಹೋಗ್ತಾರೆ ಅಂತ. ಅಂದ್ರೆ ಅರ್ಥ, ನಾನು ನಿನ್ನ ತಿಹಾರ್ ಜೈಲ್ ಕಳಿಸ್ತೀನಿ, ನಾನು ಕೇಂದ್ರ ಮಂತ್ರಿ ಆಗಿದ್ದೀನಿ, ನಿನ್ನನ್ನ ಕರ್ಕೊಂಡು ಹೋಗಕ್ಕೆ ಮಿಲಿಟರಿ ಅವರು ಬರ್ತಾರೆ ಅಂತ ಹೇಳಿ ಹೇಳಿದ್ರು. ಮಿಸ್ಟರ್ ಕುಮಾರಸ್ವಾಮಿ, ನಾನು ತಿಹಾರ್ ಜೈಲು ನೋಡಾಯ್ತು, ನಿನ್ನ ಕೇಸ್ಗಳು ನೋಡಾಯ್ತು, ನನ್ನ ಕುಟುಂಬದ ಮೇಲೆ ಹಾಕಿದ್ದಂತ ಕೇಸ್ಗಳು ಕೂಡ ನೋಡಾಯ್ತು. ಇದಾದ ಮೇಲೆ ಜನ ಈ d k shivakumar ನಾಯಕತ್ವಕ್ಕೆ ನೂರ ಮೂವತ್ತಾರು ಸೀಟು ಕೊಟ್ಟು ಈ ರಾಜ್ಯದ ಜನತೆಗೆ ಕಾಸನ್ನ ಅಧಿಕಾರವನ್ನು ಕೊಟ್ಟಿದ್ದಾರೆ. ನಿನ್ನ ನಾಯಕತ್ವಕ್ಕೆ ಕುಮಾರಣ್ಣ ಹತ್ತೊಂಬತ್ತು ಸೀಟನ್ನ ಕೊಟ್ಟಿದ್ದಾರೆ. ಈಗ ನಿಮ್ಮ ನಾಯಕತ್ವಕ್ಕೆ ಎರಡು ಸೀಟನ್ನ ಕೊಟ್ಟಿದ್ದಾರೆ, ಎರಡು ಸೀಟನ್ನ ಕೊಟ್ಟಿದ್ದಾರೆ. ಪಾಪ bjp ಶಕ್ತಿ ಸಾಲದ ಅನ್ನೋ ದೃಷ್ಟಿಯಿಂದ, ನಿನಗೂ ಶಕ್ತಿ ಇಲ್ಲ ಅನ್ನೋ ದೃಷ್ಟಿಯಿಂದ ಇಬ್ರು ತಪ್ಪಾಡಿದ್ದೀರಿ, ತಪ್ಪು ಮಾಡ್ಕೊಂಡಿರಿ. ನಾಲ್ಕು ದಿನದಿಂದ ಏನ್ ಹೇಳಿತಾವು, ಅವ ಯಾರೋ ಪಾಪ ಮಾಜಿ ಎಂ ಎಲ್ ಎ ನನ್ನ ಮೇಲೆ ಏನ್ ಹೇಳಿದ್ರಿ? ಆ deputy C M pen drive ಬಿಟ್ಟ ಅಂತ ಹೇಳ್ತಾ ಇದ್ರಿ. ಈ d k shivakumar ಅಂತ ನೀಚ ಅಲ್ಲ ಅಂತ ಈ ರಾಮನಗರದಲ್ಲ ರಾಜ್ಯದ ಜನರಿಗೆ ಗೊತ್ತಿದೆ. ಮತ್ತೆ ಏನ್ ಹೇಳಿದ್ರಿ? ಪ್ರೀತಮ್ ಗೌಡ ನನ್ನ ವೇದಿಕೆಯಲ್ಲಿದ್ದ, ಅದಕ್ಕೋಸ್ಕರ ನನ್ನ ಕುಟುಂಬನೇ ಹಾಳು ಮಾಡ್ದ, ಅದಕ್ಕೆ ನಾನು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ ಅಂತ ಹೇಳಿದ್ರು. ನಿಮ್ಮ ಮಗ ಮತ್ತು ನಮ್ಮ ಜಿ ಡಿ ದೇವೇಗೌಡರು ಅವರು ಕೂಡ ಇದೇ ವಿಚಾರವನ್ನು ಹೇಳಿದ್ರು. ನೀವು ಹೇಳಿದ್ರಿ, ನನಗೂ ಪ್ರಜ್ವಲ್ ರೇವಣ್ಣಗೂ ಸಂಬಂಧ ಇಲ್ಲ, ನನಗೂ ರೇವಣ್ಣ ಕುಟುಂಬಕ್ಕೂ ಸಂಬಂಧ ಇಲ್ಲ, ಅವ್ರ ಕುಟುಂಬನೇ ಬೇರೆ, ನಿಮ್ಮ ಕುಟುಂಬ ಬೇರೆ ಹೇಳಿದ್ರು ಇಲ್ಲೋ? ಹೇಳಿದ್ರೆ ಹೇಳಿದ್ರು. ಈಗ ಎಲ್ಲೋಯ್ತು ಆ ಕರೆ? ನಿಮ್ಮನ್ನು ನಾನು ಬೇರೆ ಮಾಡೋದು ನಂಗೆ ಇಷ್ಟ ಇಲ್ಲ, ನೀವು ಒಗ್ಗಟ್ಟಾಗಿರ್ಬೇಕು. ಆದ್ರೆ ಬಿಜೆಪಿಯ ನಾಯಕರುಗಳನ್ನ ನಾನು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಉತ್ತರವನ್ನ ಕೊಡಬೇಕು ಅಂತ bjp ನಾಯಕರುಗಳಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕೆ D K H D K ಏನು ಚರ್ಚೆ ಮಾಡಿದ್ದಾರೆ, ಏನು ಪ್ರೀತಮ್ ಗೌಡ ಏನು ಪೆಟ್ರೋಲ್ ವಿಚಾರ ಮಾತಾಡಿದ್ದಾರೆ, ಅದನ್ನು ಯಾಕೆ ನೀವು ಚರ್ಚೆ ಮಾಡ್ತಾ ಇಲ್ಲ? ಯಾಕೆ ಈ ರಾಜ್ಯದ ಪ್ರಧಾನಮಂತ್ರಿಗಳು ಮಾತ್ರ, ರಾಷ್ಟ್ರದ ಪ್ರಧಾನಮಂತ್ರಿಗಳು ಮಾತಾಡೋದು ಪೆಟ್ರೋಲ್ ಬಗ್ಗೆ, ಹೆಣ್ಮಕ್ಳಿಗೆ ರಕ್ಷಣೆ ಕೊಡೋ ಬಗ್ಗೆ ಮಾತಾಡೋದು? bjp ನಾಯಕರು ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ? ಈಗ ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ? ನಿಮ್ಮ ಪಾದಯಾತ್ರೆಯಲ್ಲಿ ಬಂದಂತ ದೃಶ್ಯಗಳು, ಘಟನೆಗಳು ಎಲ್ಲ ಕೂಡ ಬಿಚ್ಚಿ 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 ಚರ್ಚೆ ಮಾಡಿ ಈ ರಾಜ್ಯದ ಜನತೆಗೆ ಹೇಳಬೇಕು ಅಂತ ಹೇಳಿ ನಾನು ಜನತಾದಳ ಮತ್ತು bjp ಇಬ್ಬರು ಕೂಡ ನಮ್ರತೆಯಿಂದ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ಹೋರಾಟವನ್ನು ಮಾಡಬೇಕು ಅಂತಿದ್ದೀರಿ. ಈ ತಾಯಿ ಹೆಣ್ಣು ಮಕ್ಕಳ ಗೌರವ, ರಕ್ಷಣೆ, ಮಾನ ಮರ್ಯಾದೆ ಯಾವ ರೀತಿ ಅಂತ ಹೇಳಿದ್ರೆ ಚರ್ಚೆ ಆಗ್ಬೇಕು ಅಂತ ತಾವು ತಮ್ಮ ಏನು ತಮ್ಮ ಮನಸ್ಸಿನಲ್ಲಿ ಅಳಕೊಂಡಿದ್ದೀರಲ್ಲ ಬಿಜೆಪಿಯ ಸ್ನೇಹಿತರು, ಅದನ್ನ ಬಿಚ್ಚಿ ಚರ್ಚೆ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದು ಜನರಿಗೆ,
ದೇವರಾಜ ದೇವರಾಜ ಬರ್ತಾನೆ.
ನಿಮಗೆ ಏನು ಈ ಒಂದು ಪಾದಯಾತ್ರೆಯನ್ನ ಬಿಜೆಪಿಯವರು ಹಮ್ಮಿಕೊಂಡಿದ್ದಾರೆ. ನಾವು ಕಾಂಗ್ರೆಸ್ನ ಪಕ್ಷ ರಾಮನಗರದಲ್ಲಿ ಇವತ್ತು ಜನ ಆಂದೋಲನ ಸಭೆಯನ್ನ ಏನು ನಡೆಸ್ತಾ ಇದ್ದೇವೆ,
ಕರ್ಕೊಂಡು ಹೋಗಿ.
bjp ಯವರು ಮತ್ತು ಜನತಾದಳದವರು ಮುಖಂಡರು, ಅವರು ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ, ಭ್ರಷ್ಟಾಚಾರವೇ ನಿಮ್ಮ ತಾಯಿ ತಂದೆ, ಭ್ರಷ್ಟಾಚಾರವೇ ನಿಮ್ಮ ಬಂಧು ಬಳಗ, ಭ್ರಷ್ಟಾಚಾರ ಮಾಡುವ ನಿಮ್ಮನ್ನ ಮೆಚ್ಚನ ಪರಮಾತ್ಮನು ಅಂತೇಳಿ ನಾವು ಕೆಲವು ಪದ್ಯಗಳನ್ನ ನಾವು ಕೇಳಿದ್ದೇವೆ. ಹಂಗೆ ಇವತ್ತು ನೀವು ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ತಾವು ಪಾದಯಾತ್ರೆಯನ್ನು ಮಾಡಿ ನಿನ್ನೆ ನಾನು ಹೇಳಿದ್ದೇನೆ, ನಮಗೆಲ್ಲ ಒಂದು ಸಂಘಟನೆ ಮಾಡಲಿಕ್ಕೆ ನಿಮ್ಮ ಹತ್ರ ಕೆಲವು ವಿಚಾರಗಳನ್ನು ತಿಳಿಸಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸುತ್ತೇನೆ. ಇವತ್ತು ಕೆಲವು ಅನೇಕ ವಿಚಾರಗಳನ್ನ ನಮ್ಮ ಎಂ ಬಿ ಪಾಟೀಲ್ ಅವರು, ನಮ್ಮ ರಾಮಲಿಂಗಾರೆಡ್ಡಿ ಅವರು, ಕೆ ಎಚ್ ಮುನಿಯಪ್ಪನವರು, ಜಮೀರ್ ಅವರು ಬಹಳ ವಿಚಾರಗಳನ್ನ, ಪ್ರಶ್ನೆಗಳನ್ನ, ಸವಾಲುಗಳನ್ನ ಕೂಡ ಹಾಕಿದ್ರು. ನಾನಿಲ್ಲಿ ಬರ್ಬೇಕಾದ್ರೆ ನಾನು ಹೆಚ್ಚಿಗೆ ಏನ್ ಹೇಳ್ಬೇಕಂತ ಅವಶ್ಯಕತೆ ಇಲ್ಲ. ನನಗೆ ಕುಮಾರಸ್ವಾಮಿ ಅವರಿಗೆ ಒಂದು ಕೆಲವು ಪ್ರಶ್ನೆಗಳನ್ನ ಹಾಕ್ತೇನೆ, ನಾನು ನಾನೇ ಬೇಕು ಅಂತ ಹಾಕ್ತೇನೆ. ಯಾಕೆಂದ್ರೆ ಅವ್ರು ನನಗೆ ಹೇಳಿದ್ರು, ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಮಿಲಿಟರಿ ಅವರು ಬಂದು ಕರ್ಕೊಂಡು ಹೋಗ್ತಾರೆ ಅಂತ. ಅಂದ್ರೆ ಅರ್ಥ, ನಾನು ನಿನ್ನ ತಿಹಾರ್ ಜೈಲ್ ಕಳಿಸ್ತೀನಿ, ನಾನು ಕೇಂದ್ರ ಮಂತ್ರಿ ಆಗಿದ್ದೀನಿ, ನಿನ್ನನ್ನ ಕರ್ಕೊಂಡು ಹೋಗಕ್ಕೆ ಮಿಲಿಟರಿ ಅವರು ಬರ್ತಾರೆ ಅಂತ ಹೇಳಿ ಹೇಳಿದ್ರು. ಮಿಸ್ಟರ್ ಕುಮಾರಸ್ವಾಮಿ, ನಾನು ತಿಹಾರ್ ಜೈಲು ನೋಡಾಯ್ತು, ನಿನ್ನ ಕೇಸ್ಗಳು ನೋಡಾಯ್ತು, ನನ್ನ ಕುಟುಂಬದ ಮೇಲೆ ಹಾಕಿದ್ದಂತ ಕೇಸ್ಗಳು ಕೂಡ ನೋಡಾಯ್ತು. ಇದಾದ ಮೇಲೆ ಜನ ಈ d k Shivakumar.